ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹದಿನಾರನೇ ತಾರೀಕು ಹದಿನೈದನೇ ತಾರೀಕು ವೀಡಿಯೋ ಮಾಡಬೇಕಂತ ಇದ್ವಿ. ಹದಿನೈದು ತಾರೀಕು ಹಸುಗಳು ಬಂದಿತ್ತು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಭಾಳ ಜನ ಫೋನ್ ಮಾಡ್ತಾಯಿದ್ರು ಪಾಪ, ಯಾರು ಇನ್ನು ಏನು ಆತಂಕ ಪಡೋದು ಬೇಡ. ಹದಿನೈದರಿಂದ ಹದಿನಾರನೇ ತಾರೀಕು ನಿನ್ನೆ ಆಲ್ಮೋಸ್ಟ್ ಎಲ್ಲರೂ ಫೋನ್ ಮಾಡಿದ್ರು, ಎಲ್ಲರಿಗೂ ವಿವರಿಸ್ತೀನಿ. ಹಸುಗಳು ಈ ಸಲ ಏನಾಗಿದೆ, ಲಂಪಿ ಡೈಜೆಷನ್ ಕಡೆಯಿಂದ ಸ್ವಲ್ಪ ಬಾರ್ಡ್ರಲ್ಲಿ ಭಾಳ ಸಮಸ್ಯೆಗಳಾಗ್ತಾಯಿದ್ದಾವೆ. ಹಾಗಾಗಿ ಹಸುಗಳನ್ನು ತೊಗೊಬರೋದು ಭಾಳ ಕಷ್ಟ ಆಗ್ತಾಯಿದೆ. ತೊಗೊಂಬಂದಿದ್ದೀನಿ. ಈಗ ವಿತರಣೆ ಹೋದ ಸಲ ಹಸುಗಳು ಇದು ಮಾಡಿರೋದಕ್ಕೆ ಒಂದು ಲೋಡ್ ಕೊಟ್ಟಿದ್ವಿ, ಇನ್ನೊಂದು ಲೋಡ್ ವಿತರಣೆ ಆಗಿದೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಈ ಬ್ಯುಸಿ ಶೆಡ್ಯೂಲಲ್ಲಿ ಈ ಹದಿನೈದು ದಿನದ ಈ ಗ್ಯಾಪ್ ಇದೆಯಲ್ಲ, ಬಹಳ ಕೆಲವೊಂದು ಸಲ ಬಹಳ ಟೆನ್ಷನ್ಗಳಾಗ್ತಿದ್ದಾವೆ. ಟೆನ್ಷನ್ಗಳಾಗ್ತಿದ್ದಾವೆ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಹಸುಗಳು ಈ ಲಂಪಿ ಡೈಜೆಷನ್ ಏನೋ ಸಮಸ್ಯೆ ಇರಲಿಲ್ಲ ಅಂದರೆ, ಈ ರೀತಿ ಸಮಸ್ಯೆ ಇರಲಿಲ್ಲ ಅಂದರೆ ಯಾವುದೇ ಥರದ ಸಮಸ್ಯೆಗಳಾಗ್ತಾ ಇರಲಿಲ್ಲ. ಇಲ್ಲಿ ತೊಗೊಂಬರೋದೇ ಒಂದು ದೊಡ್ಡ ಕೆಲಸ ಆಗಿದೆ. ಆದರೆ ಬ್ರೀಡ್ ಇದೆಯಲ್ಲ, ಎಲ್ಲರಿಗೂ ಬ್ರೀಡ್ ಹಸುಗಳು ಕೊಡ್ತೀನಿ, ಕೊಟ್ಟಿರೋರು ಭಾಳ ತೃಪ್ತಿಯಾಗಿದ್ದಾರೆ, ಸಂತೋಷದಿಂದ ಹಸು ತೊಗೊಂಡೋಗಿದ್ದಾರೆ. ಆದಷ್ಟು ಆ ಬ್ರೀಡನ್ನು ಆಯ್ಕೆ ಮಾಡಿಕೊಡ್ಬೇಕು ಅಂತ ಸ್ವಲ್ಪ ನಾವೊಂದು ಸ್ವಲ್ಪ ನಮ್ಮ ಪ್ರಯತ್ನ ನಡೀತಾ ಇದೆ. ಅದರಲ್ಲೂ ಈ ವೀಕ್ ಸ್ವಲ್ಪ ಬೇರೆ ಬೇರೆ ಥರದ ಸಮಸ್ಯೆಗಳು ಬಂದವು, ಲ್ಯಾಂಡ್ ಡಿಸ್ಪ್ಯೂಟು ಅದು ಇದು ಎಲ್ಲ ಸಿಕ್ಕಾಪಟ್ಟೆ ಬಂದವು. ಆದರೂ ಯಾರಿಗೆ ತಲುಪಿಸೋದು ಎಲ್ಲ ತಲುಪಿಸಿದ್ದೀನಿ ಆಲ್ಮೋಸ್ಟ್. ಸ್ನೇಹಿತರೆ, ಒಂದು ಮನವಿ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ನಾನು ಏನು ಮನವಿ ಮಾಡ್ಕೊಳ್ತೀನಿ ಅಂದರೆ, ಬಹಳಷ್ಟು ಜನ ನಮ್ಮ ಮನೆಗೆ ಫಾರ್ಮಿಗೆ ಬಂದು ಹೋಗಿದ್ದಾರೆ. ಇವತ್ತು ಕೆಲವೊಂದು ಏನಾಗುತ್ತೆ ಅಂತೇಳಿ ನಮ್ಮ ಮನಸ್ಸಿಗೆ ಕೆಲವೊಂದು ನೋವಾದ ನೋವಾಗುವಂಥ ಘಟನೆಗಳು ನಡೆದಿದ್ದಾವೆ. ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಈಗ ಒಂದು ನಾವೊಂದು ಯಾರಿಗಾದ್ರೂ ಒಂದು ಸಹಾಯ ಅಂತ ಮಾಡಿದಾಗ, ಈ ಸಹಾಯ ಅಂದರೆ ಏನು, ಯಾವುದೋ ಒಂದು ರೂಪದಲ್ಲಿ, ಒಂದು ಹಸು ರೂಪದಲ್ಲೋ ಯಾವುದೋ ಒಂದು ರೂಪದಲ್ಲೋ ಸಹಾಯ ಅಂತ ಮಾಡಬೇಕು ಅಂತ ಯೋಚನೆ ಮಾಡಿದಾಗ, ಇದರಲ್ಲಿ ನೆಗೆಟಿವ್ ಪಾಯಿಂಟ್ ಹುಡುಗರು ಭಾಳ ಜನ ಇದ್ದಾರೆ. ನೆಗೆಟಿವ್ ಪಾಯಿಂಟ್ ಅಂದರೆ ಒಂದು ಸಾವಿರ ರೂಪಾಯಿ ಹಸು ಕೊಡ್ತಾರಾ ಏನು ಎತ್ತ, ನೆಗೆಟಿವ್ ಪಾಯಿಂಟ್ ಕೊಡೋರು ಭಾಳ ಇದ್ದಾರೆ. ಸೊ ಈ ವಾರ ಹೇಳ್ತೀನಲ್ಲ ಸ್ನೇಹಿತರೆ, ಭಾಳ ಮನ್ಸಿಗೆ ನೋವಾಗಿದೆ. ಯಾವ ರೀತಿ ಮನ್ಸಿಗೆ ನೋವಾಗಿದೆ ಅಂದರೆ ನೀವು ಹೇಳೋದಿಲ್ಲ ಬಿಡಿ, ಅಷ್ಟು ನೋವಾಗಿದೆ. ಕೆಲವೊಬ್ಬರು ಮಾತು ಕೇಳಿದ್ದೀನಿ, ಯಾವ ರೀತಿ ಕೊಡ್ತಾರೆ ಇವರು ಏನು ಅಂತ ಅಂತ ಈ ರೀತಿ ಸಮಸ್ಯೆ ಕ್ವಶನ್ಗಳು ಸ್ಟಾರ್ಟ್ ಆಗಿದ್ದಾವೆ. ತೊಗೊಂಡೋದರು ತೃಪ್ತರಾಗಿದ್ದಾರೆ, ನಂಬರ್ ಸಮೇತ ಕೊಡ್ತೀನಿ, ಎಲ್ಲರೂ ತೃಪ್ತಿಯಾಗಿದೆ. ಆದರೆ ಕೆಲವೊಬ್ಬರು ಕಿಡಿಗೇಡಿಗಳು ನನ್ನ ಹೆಸರನ್ನು ಹಾಳು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ನನ್ನ ಇವತ್ತು ನಾನು ಒಂದ್ಸಲ ಯೋಚನೆ ಮಾಡಿದೆ, ಬೇಡ ಇದು ಯಾಕೆ ಸುಮ್ಮನೆ ನಾವು ನೆಮ್ಮದಿಯಾಗಿರೋದು ಬಿಟ್ಟು ಇವೆಲ್ಲ ಏನೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗಿ ಸುಮ್ಮನೆ ಯಾತಕ್ಕೆ ಮಾತು ಅನ್ಸ್ಕೋಬೇಕು, ನಮ್ಮ ಡೈರಿ ಫಾರ್ಮ್ ನಡ್ಸ್ಕೊಂಡು ಹೋಗೋಣ ನಾವು ಅಂತೇಳಿ ಭಾಳ ಯೋಚನೆ ಮಾಡಿದೆ. ಮತ್ತು ಕೆಲವೊಂದನ್ನು ಸನ್ನಿವೇಶಗಳು ನೋಡಿದಾಗ ಇದು ಒಂದು ಉತ್ತಮವಾದ ಒಂದು ಕೆಲಸ ಮಾಡ್ತಾಯಿರೋದು, ಮಾಡೋಣ, ಹೇಳೋರು ಹೇಳ್ತಾನೆ ಇರ್ತಾರೆ, ಹೇಳೋರು ತ ಹೇಳ್ತಾರೆ ಅಂತೇಳಿ ನಾವು ಅದನ್ನು ಇದು ಮಾಡಲಿಕ್ಕಾಗಲ್ಲ ಅಂತೇಳಿ ಬಹಳ ಒಂದು ಮನಸ್ಸಿಗೊಂದು ಸಮಾಧಾನ ಪಡಿಸ್ಕೊಂಡು ಮಾಡ್ತೀನಿ. ಸ್ನೇಹಿತರೆ, ನಾನು ರಿಕ್ವೆಸ್ಟ್ ಏನು ಮಾಡ್ತಿದ್ದೀನಿ ಅಂದರೆ, ದಯವಿಟ್ಟು ತಾವು ಯಾರು ಮೆಂಬರ್ಶಿಪ್ ಇದ್ದೀರಾ, ತಾವು ನಮ್ಮ ಮನೆಗೆ, ನಮ್ಮ ಫಾರ್ಮಿಗೆ ಅಥವಾ ಮನೆಗೆ ಒಂದ್ಸಲಿ ಬಂದೋಗಿ ನಾವೇನು ಅನ್ನೋದು ತಮಗೆ ತಿಳಿಯೋ ತನಕನೂ ದಯವಿಟ್ಟು ನೀವು ಮುಂದುವರಿಬೇಡಿ. ಏಕೆಂದರೆ ನಾನು ಒಂದು ಸಹಾಯದ ರೂಪದಲ್ಲಿ ಕೊಡ್ತಾ ಇರೋ ಹಸುಗಳನ್ನು ಯಾವುದೋ ಒಂದು ರೀತಿಯಲ್ಲಿ ತಪ್ಪಾಗಿ ಈ ಏನೋ ಒಂದು ಬಹಳ ಒಂದು ಜಾಲ ನಡೆಸ್ತಾ ಇದ್ದಾರೆ, ಆ ರೀತಿಯಾದ ಒಂದು ಕೆಲವೊಬ್ಬರು ಹರಡಿಬಿಟ್ಟಿದ್ದಾರೆ. ಸೊ ಸ್ನೇಹಿತರೆ, ಇವತ್ತು ನೋವಿಂದ ಹೇಳ್ತೀನಿ ನಾನು, ನನಗೆ ಕೆಲವೊಂದು ಕಡೆ ಭಾಳ ನೋವಾಗಿದೆ. ಭಾಳಷ್ಟು ಜನ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ನನ್ನ ಒಳ್ಳೆತನ ಅಂತ ಹೇಳೋದಕ್ಕಿಂತನೂ ಒಂದು ಸಹಾಯದ ರೂಪದಲ್ಲಿ ಮಾಡ್ತಾ ಇರೋ ಕೆಲಸದಲ್ಲಿ ಅಡೆತಡೆಗಳು ಬಹಳ ಬರ್ತಾಯಿದ್ದಾವೆ. ದಯವಿಟ್ಟು ಯಾರು ಮೆಂಬರ್ ಇದ್ದಾರೆ ಸ್ನೇಹಿತರೆ, ಈ ವಿಡಿಯೋ ಮುಗಿದ ಮೇಲೆ ತಾವು ನಮ್ಮ ಜೊತೆಗೆ ಫೋನ್ ಮಾಡಿ, ಕರೆ ಮಾಡಿ, ಕರೆ ಮಾಡಿ ಮಾತಾಡಿ. ಆದಷ್ಟು ನಿಮ್ಮ ಬಸ್ ಚಾರ್ಜ್ ನಾನು ಕೊಡ್ತೀನಿ. ನಿಮ್ಗೆ ಏನು ಚಾರ್ಜ್ ಆಗಿದೆ, ನೀವು ಕಾರಲ್ಲಿ ಬಂದರೆ ಕಾರಿಂದ ಕೊಡ್ತೀನಿ, ಬಸ್ ಬಂದರೆ ಬಸ್ಸಿನ ಚಾರ್ಜ್ ನಾನು ಕೊಡ್ತೀನಿ. ಇವತ್ತು ನನಗೆ ಮನಸ್ಸಿಗೆ ನೋವಾಗಿದೆ, ಆ ನೋವು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಯಾ ಒಬ್ಬೊಬ್ಬರು ಆಲ್ಮೋಸ್ಟ್ ಯಾರೂ ಮಾತಾಡ್ದಲ್ಲ, ಕೆಲವೊಬ್ಬರು ಕಿಡಿಗಳು ಇರುತ್ತಲ್ಲ, ಈ ರೀತಿಯಾಗಿ ಮಾತಾಡ್ತಾರೆ. ಸೊ ನನ್ನ ಯೂಟ್ಯೂಬ್ ಕಾಮೆಂಟಲ್ಲಿ ಯಾವುದೇ ಥರದ ನೆಗೆಟಿವ್ ಕಾಮೆಂಟ್ ಇಲ್ಲಿ ತನಕನೂ ಇಲ್ಲ. ಸೊ ಯಾವ ರೀತಿ ನಡ್ಕೊಳ್ತಾ ಇದ್ದೀವಿ, ಯಾವ ರೀತಿ ಇದ್ದೀವಿ ಅನ್ನೋದು ಎಲ್ಲರ ಕರ್ನಾಟಕ ಜನತೆಗೆ ಗೊತ್ತು. ಆದರೂ ಕಿಡಿಗೇಡಿಗಳ ಮಾತಿಗೆ ನೀವು ಬೆಲೆ ಕೊಡಬಾರ್ದು ಅಂದರೆ ತಾವು ಬಂದು ನಮ್ಮ ಹತ್ರ ಒಂದ್ಸಲ ಸಿಗಬೇಕು, ಮಾತಾಡಬೇಕು. ನಮ್ಮ ಫಾರ್ಮ್ ಆಗಲಿ, ನಮ್ಮ ಮನೆ ಆಗಲಿ ನೋಡಬೇಕು, ನಮ್ಮ ವ್ಯವಹಾರ ನೋಡಬೇಕು, ನಮ್ಮ ಸ್ಟೇಟಸ್ ನೋಡಬೇಕು, ಯಾವ ರೀತಿ ಇದೀವಿ ಅಂತೇಳಿ. ಆವಾಗ ನಿಮಗೆ ಒಂದು ಸರಿ ಇದೆ ಅಂತ ಅನಿಸಿದ್ರೆ ಮುಂದುವರಿರಿ ಸ್ನೇಹಿತರೆ. ಯಾಕೆ ಅಂದರೆ ನೋಡಿ, ರೆಪ್ಯುಟೇಷನ್ ಮರ್ಯಾದೆಯಿಂದ ಬದುಕ್ತಾರೆ ನನಗೆ ಯಾರಿಂದನೂ ಒಂದು ಮಾತು ಕೇಳಲಿಕ್ಕೆ ಇಷ್ಟ ಇಲ್ಲ. ಯಾರಿಂದನೂ ಯಾರಾದರೂ ಒಂದು ಹೇಳ್ತಾರೆ ಅಂದರೆ ಮನ್ಸಿಗೆ ನೋವಾಗುತ್ತೆ, ಯಾಕಂದರೆ ಆ ರೀತಿ ಬದುಕ್ದೋನಲ್ಲ. ಸೊ ಹಾಗಾಗಿ ಯಾರು ಯಾರೂ ಹೇಳಿಲ್ಲ, ಆಲ್ಮೋಸ್ಟು ಕೆಲವೊಬ್ಬರು ಈ ರೀತಿ ಮಾತಾಡ್ಕೊಳ್ತಾರೆ ಅಂತ ಒಂದು ನನಗೆ ವಿಷಯ ಬಂತು. ಸೊ ಅದಕ್ಕೋಸ್ಕರ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ತಾವು ಬನ್ನಿ, ತಾವು ಬಂದು ನಮ್ಮ ಜೊತೆಗೆ ಒಂದು ಗಂಟೆ ಕೂತ್ಕೊಳ್ಳಿ. ನಿಮ್ಮ ಮನಸ್ಸಿನ ಹಾವಭಾವ ಎಲ್ಲದೆಲ್ಲ ಯಾವ ರೀತಿ ಇದೆ, ನಾವು ಯಾವ ರೀತಿ ಅಂಥೇಳಿ ನೀವು ಬಂದು, ಆಲ್ಮೋಸ್ಟ್ ಜನ ಎಲ್ಲ ಬಂದಿದ್ದಾರೆ, ಜನ ಬಂದಿರೋದೆಲ್ಲ ವೀಡಿಯೋ ಎಲ್ಲ ಹಾಕಿದ್ದೀನಿ, ಮನೆಗೆ ಬಂದಿರೋದು, ಫಾರ್ಮಿಗೆ ಬಂದಿರೋದೆಲ್ಲ ಹಾಕಿದ್ದೀನಿ. ಆದರೂ ತಾವು ನಮ್ಮಲ್ಲಿ ಏನಿದ್ದೀರ, ತಾವು ಬರಬೇಕು ಅಂತ. ನಿಮ್ಮ ಬಸ್ ಚಾರ್ಜಿಗೆ ಏನಾಗುತ್ತೆ ಅದು ನಾನು ಕೊಡ್ತೀನಿ, ನಿಮ್ಮ ಖರ್ಚು ವೆಚ್ಚ ನಾನು ಕೊಡ್ತೀನಿ. ನನಗೇನು ಬೇಕು? ತೃಪ್ತಿ ಜೀವನ ಬೇಕೀಗ, ತೃಪ್ತಿ ಜೀವನ ಬೇಕು, ನೆಮ್ಮದಿ ಜೀವನ ಬೇಕು. ನಾನು ಒಬ್ಬರು ಮಾತು ಕೇಳಲಿಕ್ಕೆ ಈಗ ತಯಾರಿಲ್ಲ, ಯಾಕಂದರೆ ಇದು ನಾನು ಮಾಡ್ತಿರೋ ಬಿಸ್ನೆಸ್ ಅಲ್ಲ. ಬಿಸ್ನೆಸ್ ಅಂತ ತಪ್ಪಾಗಿ ತಿಳ್ಕೊಂಡ್ಬಿಟ್ರೆ ನಾನೇನೂ ಮಾಡಲಿಕ್ಕಾಗಲ್ಲ. ಸೊ ತಾವು ಏನು ಮಾಡಬೇಕು, ನನಗೆ ಗೊತ್ತಾಗ್ತಾಯಿದೆ ನಾನು ಎಷ್ಟು ಮನ್ಸು ನೋವಿದೆ ಅಂತ ನನ್ನ ಮಾತಲ್ಲೇ ಗೊತ್ತಾಗ್ತಿರ್ಬೋದು ನಿಮಗೆ. ಸರಿನಾ ಸರಿ, ತಪ್ಪನ್ನು ತಪ್ಪು ಹೇಳುವಂಥ ಮನೋಭಾವನೆ ನಮ್ಮಲ್ಲಿ ಬರಬೇಕು. ಯಾರಾದರೂ ಒಬ್ಬರು, ಒಬ್ಬ ರೈತ, ಕಷ್ಟಪಟ್ಟು ರೈತ, ಅವನು ಒಂದು ಸಾವಿರ ರೂಪಾಯಿ ಅವನಿಗೆ ವ್ಯಾಲ್ಯೂ ಇದೆ ಅಲ್ವಾ? ಆ ಒಂದು ಸಾವಿರ ರೂಪಾಯಿ ವ್ಯಾಲ್ಯೂ ಅವನಿಗೆ ಉಳಿಬೇಕು ಅನ್ನೋ ಕೆಲಸ ನಾನು ಮಾಡ್ತಾಯಿರೋದು.
ನನಗೆ ಜಾಸ್ತಿ ಬೇಡ, ನಮಗೇನು ಕುಟುಂಬ ಇದೆ ಅದಿಷ್ಟೇ ಸಾಕು, ಬೇಕಾದಷ್ಟು ಜನ ನಿನಗೆ ಅವಶ್ಯಕತೆ ಇಲ್ಲ. ನನ್ನ ಯೂಟ್ಯೂಬ್ ಚಾನಲ್ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ಏನೋ ಒಂದು ಮಾಡೋದು ಬೇಡ. ನನ್ನಲ್ಲಿರುವಂಥ ಇದು ನೋಡಿ, ಒಂದು ಡೈರಿ ಫಾರ್ಮ್ ಆಗಿತ್ತು. ಆ ಡೈರಿ ಫಾರ್ಮಲ್ಲಿ ಕಂಪ್ಲೀಟ್ ಎಲ್ಲ ಮುಗಿಸ್ದೆ. ನಾನು ಮಾಡ್ದಿರೋ ಒಂದು ತಪ್ಪೇನು ಗೊತ್ತಾ, ಒಂದು ಅಗ್ರಿಮೆಂಟು. ಅಗ್ರಿಮೆಂಟಿಂದ ಅವರಿಗೆ ಇವತ್ತು ಆ ಜಾಗದವರು ಅವ್ರಿಗೆ ತೊಂದರೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಅದ್ರ ವಿರುದ್ಧ ಹೋರಾಡಿ ಏನೇನೋ ಮಾಡ್ಕೊಂಡ್ಬಂದಿದ್ವಿ. ಇಲ್ಲೇನಾಗುತ್ತೆ ಅಂದ್ರೆ ನೋಡಿ ಸ್ನೇಹಿತರೆ, ಒಬ್ಬರ ಏಳಿಗೆ ಸಹಿಸಲಾರ್ದರು ಭಾಳ ಜನ ಇದ್ದಾರೆ. ಒಬ್ಬರು ಯಾವ ರೀತಿ ಇರ್ತಾರೆ, ಅವ್ರ ಜೀವನ ಏನು, ಅವ್ರಿಗೇನು ಗೊತ್ತು, ಅವರ ತೊಂದರೆ ಕೊಡುವಂಥದ್ದೇ ಕೆಲಸ ಅವರಿಗೆ. ಅವರನ್ನು ಹೀಯಾಳಿಸೋದು, ಅವ್ರಿಗೆ ತೊಂದರೆ ಕೊಡೋದು, ಅವ್ರ ಬಗ್ಗೆ ಕೆಟ್ಟ ಮಾತಾಡೋದು ಅವ್ರಿಗೆ ಕೆಲವೊಂದು ಇದು ಇದು ಪರ್ಟಿಕ್ಯುಲರ್ಲಿ ಮಾತಾಡೋದು ಯಾರು ಗೊತ್ತಾ, ದಲ್ಲಾಳಿಗಳು. ದ ಯಾಕಂದರೆ ಅವರ ಕೆಲಸಕ್ಕೆ ನಾನು ಅಡೆತಡೆ ಆಗ್ತೀನಿ ಅಂತ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ. ಸೊ ಇದಕ್ಕೆ ದಲ್ಲಾಳಿಗಳ ಅಡೆತಡೆ ಭಾಳ ಇದೆ. I don't care, ಇದಕ್ಕೆ ಯಾವುದಕ್ಕೂ ನಾನು ಕೇರ್ ಮಾಡಲ್ಲ. ಆದರೆ ನನ್ನ ಪ್ರತಿಷ್ಠೆಗಿದೆ ಅಲ್ಲ, ಹಾನಿ ಆಗಬಾರ್ದು. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಏನು ಮಾಡ್ತಾರೆ ಅಂದರೆ, ನನ್ನ ಪ್ರತಿಷ್ಠೆಗೆ ಹಾನಿ ಆಗಬಾರ್ದು ಅಂದರೆ ತಾವು ಬರಬೇಕು. ತಾವು ಬಂದು ಲೈವ್ ವಿಡಿಯೋ ಮುಖಾಂತರ ನಾವು ಯಾವ ರೀತಿ ಇದೆ ಅಂತ ಜನರಿಗೆ ತಿಳಿಸ್ಬೇಕು. ಆವಾಗ ನನಗೆ ತೃಪ್ತಿ ಆಗುತ್ತೆ. ಸ್ನೇಹಿತರೆ, ನೋವಿಂದ ಹೇಳ್ತೀನಿ, ನಾಲ್ಕೈದು ದಿನ ಆಯ್ತು ವಿಡಿಯೋ ಮಾಡಿದೆ ನಾನು. ಕೆಲವೊಂದು ಸಲ ಮನಸ್ಸಿಗೆ ನೋವಾದಾಗ ಯಾರ ಹತ್ರ ಹೇಳ್ಕೋಬೇಕು ನೋಡಿ. ನಮ್ಮ ಕುಟುಂಬ ಯೂಟ್ಯೂಬ್ ಕುಟುಂಬ ಇದೆ, ಎಲ್ಲರ ಜೊತೆಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮಗೆ ಆಗಲಿ ನಮಗೆ ಆಗಲಿ, ನಮ್ಮಲ್ಲಿ ಬಂದಿರೋರು ಹೋಗಿರೋರು ಎಷ್ಟು ಇಲ್ಲೂ ಆತ್ಮವಿಶ್ವಾಸದಿಂದ ಎಷ್ಟು ಪ್ರೀತಿಯಿಂದ ಮಾಡ್ದಿದ್ದಾರೆ ಅಂದರೆ, ಅವರ ಕೆಲಸ ಕಾರ್ಯಚಟುವಟಿಕೆ ಅವ್ರು ನಡೆಸ್ತಾ ಇರೋವಂಥ ಕೆಲಸ ಇವತ್ತು ನನಗೆ ಅವ್ರಿಗಿಂತ ನನಗೆ ತೃಪ್ತಿ ಅಂತ ಅನಿಸಿದೆ. ಏನು ತೃಪ್ತಿ ಅಂದರೆ, ಈ ರೀತಿ ಮಾಡ್ಕೊಂಡು ಹೋಗ್ತಾರಲ್ಲ, ಒಂದು ಹಸು ತೊಗೊಂಡವರು ಎರಡನೇ ಹಸುಗೆ ಬರ್ತಾರೆ, ಎರಡು ಹಸು ತೊಗೊಂಡವ್ರು ಮೂರನೇ ಹಸುಗೆ ಬರ್ತಾರೆ. ಸೊ ಈ ರೀತಿ ಕ ಕೆಲಸ ಕರ್ನಾಟಕದಲ್ಲಿ ಯಾರು ಮಾಡಿದ ಕೇಳಿ. ಇವತ್ತು ಒಂದು ಹಸು ಕೊಟ್ಬಿಟ್ಟೆ ತಲೆ ಕೈ ತೊಳ್ಕೊಂಡು ಜಾರ್ಕೊಳ್ಳೋವಂಥ ಈ ಸಮಯದಲ್ಲಿ ಒಂದು ಜವಾಬ್ದಾರಿ ತೊಗೊಳ್ತೀನಿ, ಮಾಡಿ ನಿಮ್ಮಿಂದ ನಾವು ಇರ್ತೀವಿ, ಎಲ್ಲ ರೀತಿಯದು ನಿಮಗೆ ಸಹಕಾರ ಮಾಡ್ತಾಯಿದ್ದೀವಿ. ಈ ರೀತಿ ಹೇಳೋ ಜನ ನಿಮಗೆ ಒಂದು ಈ ಒಂದು ತಪ್ಪಾಗಿ ಏನಾದ್ರು ಮಾಡ್ತಾರೆ ಅಂದಾಗ ನನಗೆ ಸ್ವಲ್ಪ ಮನಸ್ಸಿಗೆ ನೋವಾಯ್ತು ಸ್ನೇಹಿತರೆ. ಇವತ್ತೇನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದರೆ, ವ್ಯಕ್ತಿತ್ವವನ್ನು ಗುರುತಿಸೋದು ಬಹಳ ಮುಖ್ಯ. ವ್ಯಕ್ತಿ ಬದುಕ್ತಾ ಇರೋ ರೀತಿ, ವ್ಯಕ್ತಿತ್ವ, ಅವನು ನಡೆದು ಬಂದ ದಾರಿ, ಅವನು ಹೇಳ್ತಾ ಇರೋದು ನಿಜಾನ ಸುಳ್ಳ, ಅವನು ಹೇಳ್ತಾ ಇರೋ ಮಾತಲ್ಲಿ ಏನೋ ಸತ್ಯಾಂಶ ಇದೆಯಾ, ಈ ಈ ರೀತಿಯಾದ ಇದು ನೀವು ಮುಂದ್ಗಡೆ ನೋಡಿದಾಗ ಮಾತ್ರ ಗೊತ್ತಾಗೋದು. ಸೊ ಸ್ನೇಹಿತರೆ, ರಿಕ್ವೆಸ್ಟ್ ಮಾಡ್ತೀನಿ, ಮತ್ತು ನಮ್ಮ ಏಳು ಗಂಟೆಗೆ ಮಾಡಬೇಕಾಗಿರೋ ಲೈವ್ ವಿಡಿಯೋ ಇವತ್ತು ಸ್ವಲ್ಪ ಬೇಗ ಬರುತ್ತೆ. ಯಾಕಂದರೆ ಇವತ್ತು ಏಳರಿಂದ ಎಂಟು ಗಂಟೆ ಹಸುಗಳು ಬರ್ತವೆ ಅಂತ ಲೆಕ್ಕ ಇದೆ. ಸೊ ತಾವೇನು ಮಾಡ್ತಾಯಿದ್ವಿ, ಇವತ್ತು ಐದು ಗಂಟೆಗೆ ನಾನು ಲೈವಿಗೆ ಬರ್ತೀನಿ. ಐದು ಗಂಟೆಗೆ ಲೈವಿಗೆ ಬರ್ತೀನಿ. ಆದಷ್ಟು ಜನ ಐದು ಗಂಟೆಗೆ ಲೈವಲ್ಲಿರಿ. ಲೈವಲ್ಲಿ ಯಾರಿಗೆ ಹಸುಗಳು ಬರ್ತವೆ ಅಂತ ನೋಡೋಣ, ವಿತರಣೆ ಮಾಡೋಕ್ಕೆ ಪ್ರಯತ್ನ ಪಡೋಣ. ಸ್ನೇಹಿತರೆ, ಜೀವನದ ಏಳು ಬೀಳುಗಳಲ್ಲಿ ಎಲ್ಲನೂ ನೋಡ್ಕೊಂಡು ಬಂದಿದ್ದೀನಿ. ಏಳು ಬೀಳು ಎಲ್ಲ ನೋಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ಇವತ್ತು ನಾನು ಮಾಡ್ತಾ ಇರೋ ಕೆಲಸ ನನಗೆ ತೃಪ್ತಿ ಕೊಡ್ತಾಯಿದೆ, ನನ್ನ ಮನೆಯವ್ರಿಗೆ ತೃಪ್ತಿ ಕೊಡ್ತಾಯಿದೆ, ನನ್ನ ಫ್ಯಾಮಿಲಿಗೆ ತೃಪ್ತಿ ಕೊಡ್ತಾಯಿದೆ. ಸಾವಿರಾರು ಜನಕ್ಕೆ ತೃಪ್ತಿ ಪಡಿಸೋ ಕೆಲಸ ನನಗೆ ಬೇಡ.
ನನ್ನ ಏನು ನನಗೆ ನಂಬಿದ್ದಾರೆ ಅವರನ್ನು ತೃಪ್ತಿಪಡಿಸೋದು ಮಾತ್ರ ನನ್ನ ಕೆಲಸ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ತೃಪ್ತಿಪಡಿಸ್ತೀನಿ. ಯಾವ ರೀತಿ ಅಂದರೆ, ಅವರಿಗೆ ಇರುವಂಥ ನನ್ನ ಸಣ್ಣ ಕಾಲಾವಧಿಯಲ್ಲಿ ನನಗಿರುವಂಥ ಸಮಯದಲ್ಲಿ ಅವರಿಗೆ ಮಕ್ಕಳು ಮನೆಯೊಳಗೆ ಸ್ವಲ್ಪ ಮಕ್ಕಳು ಇದು ಮಾಡ್ಕೊತಾಯಿದ್ರು. ಸೊ ಏನಾಗಿದೆ ಅಂತಂದರೆ, ಇವತ್ತು ಒಂದು ಏನಾದರೂ ಒಂದು ಕೆಲಸ ಮಾಡೋಕ್ಕೆ ಅಡೆತಡೆಗಳು ಬರೋದನ್ನು ಅದನ್ನು ನಾನು ಸಮಾಧಾನದಿಂದ ಮಾಡ್ಕೊಳ್ಳೋಣ, ಪ್ರೀತಿ ವಿಶ್ವಾಸ ಮಾಡ್ಕೊಳ್ಳೋಣ. ನೀವು ಒಂದ್ಸರಿ ಬನ್ನಿ, ಐದುವರೆಗೆ ವೀಡಿಯೋ ಲೈವ್ ಇರುತ್ತೆ, ಬನ್ನಿ. ಬಂದು ಐದೂವರೆ ಆರು ಗಂಟೆಗೆ ಇರುತ್ತೆ, ನೀವು ಬನ್ನಿ, ನಮ್ಮ ಜೊತೆ ಸೇರಿ. ಓಕೆ ಸ್ನೇಹಿತರೆ, ನಮಸ್ಕಾರ.